ವಿಜಯನಗರದಲ್ಲಿ 23 ಕೇಂದ್ರಗಳಲ್ಲಿ KPSC ಎಕ್ಸಾಂ ನಡೀತಾ ಇದೆ. ಹೊಸಪೇಟೆ, ಹಗರಿಬೊಮ್ಮನಹಳ್ಳಿಯಲ್ಲಿ ಪರೀಕ್ಷೆ ನಡೀತಿದೆ. ಪರೀಕ್ಷೆಗೂ ಮುನ್ನ ಪರೀಕ್ಷಾರ್ಥಿಗಳ ತಪಾಸಣೆಯನ್ನ ಮಾಡಲಾಗಿದೆ. ವಾಚ್ ಜೊತೆಗೆ ತಂದಿದ್ದಂತಹ ಕೆಲ ವಸ್ತುಗಳನ್ನ ಬಿಚ್ಚಿಟ್ಟು ಪರೀಕ್ಷೆಗೆ ಹಾಜರಾಗುವಂತೆ ಹೇಳಿದ್ದಾರೆ. ಈ ಹಿಂದೆಯೂ ಕೂಡ ಪೊಲೀಸ್ ಎಕ್ಸಾಮ್ ನಡೆದಂತಹ ಸಂದರ್ಭದಲ್ಲೂ ಕೂಡ ಇದೇ ರೀತಿಯಾಗಿ ಎಲ್ಲವನ್ನ ಕೂಡ ಹೊರಗಡೆ ಇಡಿಸಿ ಪರೀಕ್ಷೆಗೆ ಅಲೋ ಮಾಡಲಾಗಿತ್ತು. ಒಂದಷ್ಟು ಕಿರಿಕ್ ಕೂಡ ಉಂಟಾಗಿತ್ತು ಆ ಸಂದರ್ಭದಲ್ಲಿ. ಈಗ ಕೆಎಸ್ ಪರೀಕ್ಷೆ ನಡೀತಾ ಇದೆ. 23 ಕೇಂದ್ರಗಳಲ್ಲಿ ನಡೀತಿರುವಂತಹ KPSC ಎಕ್ಸಾಂ ಇದು. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಹೊಸಪೇಟೆ, ಹಗರಿಬೊಮ್ಮನಹಳ್ಳಿಯಲ್ಲಿ ಪರೀಕ್ಷೆಗೂ ಮುನ್ನ ಪರೀಕ್ಷಾರ್ಥಿಗಳನ್ನ ತಪಾಸಣೆ ಮಾಡಿದ್ದಾರೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ತಪಾಸಣೆಯನ್ನ ಮಾಡಿದ್ರು, ಅಭ್ಯರ್ಥಿಗಳು ಯಾವ ರೀತಿ ಒಳಗಡೆ ಹೋಗ್ತಾ ಇದ್ದಾರೆ ಅಂತ ಹೇಳಿ ತುಂಬಾ ಸ್ಟ್ರಿಕ್ಟ್ ಆಗಿ ಎಲ್ಲವನ್ನ ತಪಾಸಣೆ ಮಾಡಿ ಅವರನ್ನ ಒಳಗಡೆ ಬಿಡಲಾಗ್ತಾ ಇದೆ. ವಾಚ್ ಇಂದ ಹಿಡಿದು ಜೊತೆಗೆ ಅವರು ತಂದಿದ್ದಂತಹ ಕೆಲ ವಸ್ತುಗಳನ್ನ ಎಲ್ಲವನ್ನ ಕೂಡ ಬಿಚ್ಚಿಡಿಸಿ ಪರೀಕ್ಷೆಯ ಒಳಗಡೆ ಹಾಲ್ಗೆ ಕಳಿಸ್ತಿರುವಂತಹ ದೃಶ್ಯಗಳು ಇದು. 23 ಕೇಂದ್ರಗಳಲ್ಲಿ ನಡೀತಿರುವಂತಹ ಕೆಎಸ್ ಪರೀಕ್ಷೆ. ಯಾಕಂದ್ರೆ ಈಗಾಗ್ಲೇ ಸಾಕಷ್ಟು ಪರೀಕ್ಷೆ ನಡೆಯುವಂತಹ ಸಂದರ್ಭದಲ್ಲಿ ಮಾಲ್ ಪ್ರಾಕ್ಟೀಸ್ ಆಗತ್ತೆ ಅನ್ನುವಂಥದ್ದು ಕೇಳಿದ್ವಿ. ಮಾಲ್ ಪ್ರಾಕ್ಟೀಸ್ ಅನ್ನ ತಡೆಯೋದಕ್ಕೋಸ್ಕರ ಈ ರೀತಿಯಾಗಿ ತುಂಬಾ ಸ್ಟ್ರಿಕ್ಟ್ ಆಗಿ ತಪಾಸಣೆಯನ್ನ ಮಾಡಿದ್ದಾರೆ. KPSC ಎಕ್ಸಾಂ 23 ಕ್ಷೇತ್ರಗಳಲ್ಲಿ ಅಲ್ಲಿ ಎಕ್ಸಾಮ್ ಬರೆಯುವಂತಹ ಅಭ್ಯರ್ಥಿಗಳನ್ನ ಕೂಡ ಗಮನಿಸ್ತಾ ಇದ್ದೀವಿ. ಪೊಲೀಸರು ಕೂಡ ಅಲ್ಲಿ ತುಂಬಾ ಅಲರ್ಟ್ ಆಗಿದ್ದಾರೆ. KPSC ಪರೀಕ್ಷೆ ನಡೀತಾ ಇದೆ. ಸೊ ಯಾವುದೇ ರೀತಿಯಾದಂತಹ ಮಾಲ್ ಪ್ರಾಕ್ಟೀಸ್ ಆಗ್ಬಾರ್ದು. ಈಗ ಆಲ್ರೆಡಿ KPSC ನಡೆಯುವಂತಹ ಎಕ್ಸಾಮ್ಗಳಲ್ಲಿ ಒಂದಷ್ಟು ಆಪಾದನೆಗಳು ಕೇಳಿ ಬಂದಿತ್ತು. ಅದಕ್ಕೆ ಬ್ರೇಕ್ ಹಾಕುವಂತಹ ನಿಟ್ಟಿನಲ್ಲಿ ಈಗ ತುಂಬಾ ಅಲರ್ಟ್ ಆಗಿದ್ದಾರೆ. ಪರೀಕ್ಷೆ ಬರೆಯೋದಕ್ಕೆ ಬರುವಂತಹ ಅಭ್ಯರ್ಥಿಗಳ ಪ್ರತಿಯೊಂದನ್ನು ಕೂಡ ಚೆಕ್ ಮಾಡಿ ಒಳಗಡೆ ಕಳಿಸುವಂತಹ ಪ್ರಯತ್ನಗಳು ಆಗ್ತಾ ಇದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಕೈ ಗಡಿಯಾರ ಇರಬಹುದು, ಅವ್ರು ತಂದಿರುವಂತಹ ಕೆಲ ವಸ್ತುಗಳು ಪೆನ್ನಿಂದ ಹಿಡಿದು, ಯಾಕಂದ್ರೆ ಈಗ ಟೆಕ್ನಿಕಲಿ ಎಷ್ಟು ಇಂಪ್ರೂವ್ ಆಗಿದೆ ಅಂತ ಗೊತ್ತು. ಹಾಗಾಗಿ ಎಲ್ಲವನ್ನ ಪರೀಕ್ಷೆ ಮಾಡಿ ಒಳಗಡೆ ಬಿಡ್ತಾ ಇದ್ದಾರೆ.
ಸೊ ಹಾಗೆ ಇವತ್ತು ಸಂಡೇ ತಾರೀಖು 29ನೇ ತಾರೀಕು ಡಿಸೆಂಬರ್ ಅಂದು ನಮ್ಮ KPSC exam ನಡೀತಾ ಇದೆ. ಸೊ ಈ ಎಕ್ಸಾಮ್ ನಡೆಯುವಾಗ 4 ಸೆಂಟರ್ಸ್ಗಳಲ್ಲಿ ಸ್ವಲ್ಪ OMR ಸೆಟ್ನಲ್ಲಿ ರೋಲ್ ನಂಬರ್ಸ್ ಮತ್ತು ಕ್ಯಾಂಡಿಡೇಟ್ಸ್ ರೋಲ್ ನಂಬರ್ ಕೂಡ ವ್ಯತ್ಯಾಸ ಬಂದಿದೆ. ಸೊ ಅದಕ್ಕಾಗಿ ನಾವು ಕೂಡ ಇಮಿಡಿಯೇಟ್ಲಿ ನಮ್ಮ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ KPSCದಲ್ಲಿ ಮಾತನಾಡಿದ್ದೇನೆ. ಸೊ KPSC ಸೂಚನೆದಂತೆ ನಾವು ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ದೀನಿ. ಅವರು ಏನು ಮಾಡ್ತಾರೆ, ಅಟ್ಲೀಸ್ಟ್ ಕ್ವಶನ್ ಪೇಪರಲ್ಲಿ ಅವ್ರದ್ದು ನಂಬರ್, ಕ್ಯಾಂಡಿಡೇಟ್ದು ರೋಲ್ ನಂಬರ್ ಏನಿದೆ ಅವರು ಇನ್ ಸರ್ಕಲ್ ಮಾಡಿ ಅವರು ನಂಬರ್ ಬರ್ತಾರೆ. ಓಕೆ, ಬಾಕಿ ಎಲ್ಲ.
ವಿಜಯನಗರದಲ್ಲಿ 23 ಕೇಂದ್ರಗಳಲ್ಲಿ KPSC ಎಕ್ಸಾಂ ನಡೀತಾ ಇದೆ. ಹೊಸಪೇಟೆ, ಹಗರಿಬೊಮ್ಮನಹಳ್ಳಿಯಲ್ಲಿ ಪರೀಕ್ಷೆ ನಡೀತಿದೆ. ಪರೀಕ್ಷೆಗೂ ಮುನ್ನ ಪರೀಕ್ಷಾರ್ಥಿಗಳ ತಪಾಸಣೆಯನ್ನ ಮಾಡಲಾಗಿದೆ. ವಾಚ್ ಜೊತೆಗೆ ತಂದಿದ್ದಂತಹ ಕೆಲ ವಸ್ತುಗಳನ್ನ ಬಿಚ್ಚಿಟ್ಟು ಪರೀಕ್ಷೆಗೆ ಹಾಜರಾಗುವಂತೆ ಹೇಳಿದ್ದಾರೆ. ಈ ಹಿಂದೆಯೂ ಕೂಡ ಪೊಲೀಸ್ ಎಕ್ಸಾಂ ನಡೆದಂತಹ ಸಂದರ್ಭದಲ್ಲೂ ಕೂಡ ಇದೇ ರೀತಿಯಾಗಿ ಎಲ್ಲವನ್ನ ಕೂಡ ಹೊರಗಡೆ ಇಡಿಸಿ ಪರೀಕ್ಷೆಗೆ ಅಲೋ ಮಾಡಲಾಗಿತ್ತು. ಒಂದಷ್ಟು ಕಿರಿಕ್ ಕೂಡ ಉಂಟಾಗಿತ್ತು ಆ ಸಂದರ್ಭದಲ್ಲಿ. ಈಗ ಕೆಎಸ್ ಪರೀಕ್ಷೆ ನಡೀತಾ ಇದೆ. 23 ಕೇಂದ್ರಗಳಲ್ಲಿ ನಡೀತಿರುವಂತಹ KPSC ಎಕ್ಸಾಂ ಇದು. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಹೊಸಪೇಟೆ, ಹಗರಿಬೊಮ್ಮನಹಳ್ಳಿಯಲ್ಲಿ ಪರೀಕ್ಷೆಗೂ ಮುನ್ನ ಪರೀಕ್ಷಾರ್ಥಿಗಳನ್ನ ತಪಾಸಣೆ ಮಾಡಿದ್ದಾರೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ತಪಾಸಣೆಯನ್ನ ಮಾಡಿದ್ರು, ಅಭ್ಯರ್ಥಿಗಳು ಯಾವ ರೀತಿ ಒಳಗಡೆ ಹೋಗ್ತಾ ಇದ್ದಾರೆ ಅಂತ ಹೇಳಿ ತುಂಬಾ ಸ್ಟ್ರಿಕ್ಟ್ ಆಗಿ ಎಲ್ಲವನ್ನ ತಪಾಸಣೆ ಮಾಡಿ ಅವರನ್ನ ಒಳಗಡೆ ಬಿಡಲಾಗ್ತಾ ಇದೆ. ವಾಚ್ ಇಂದ ಹಿಡಿದು ಜೊತೆಗೆ ಅವರು ತಂದಿದ್ದಂತಹ ಕೆಲ ವಸ್ತುಗಳನ್ನ ಎಲ್ಲವನ್ನ ಕೂಡ ಬಿಚ್ಚಿಡಿಸಿ ಪರೀಕ್ಷೆಯ ಒಳಗಡೆ ಹಾಲ್ಗೆ ಕಳಿಸ್ತಿರುವಂತಹ ದೃಶ್ಯಗಳು ಇದು. 23 ಕೇಂದ್ರಗಳಲ್ಲಿ ನಡೀತಿರುವಂತಹ ಕೆಎಸ್ ಪರೀಕ್ಷೆ. ಯಾಕಂದ್ರೆ ಈಗಾಗ್ಲೇ ಸಾಕಷ್ಟು ಪರೀಕ್ಷೆ ನಡೆಯುವಂತಹ ಸಂದರ್ಭದಲ್ಲಿ ಮಾಲ್ ಪ್ರಾಕ್ಟೀಸ್ ಆಗುತ್ತೆ ಅನ್ನುವಂಥದ್ದು ಕೇಳಿದ್ವಿ. ಮಾಲ್ ಪ್ರಾಕ್ಟೀಸ್ ಅನ್ನ ತಡೆಯೋದಕ್ಕೋಸ್ಕರ ಈ ರೀತಿಯಾಗಿ ತುಂಬಾ ಸ್ಟ್ರಿಕ್ಟ್ ಆಗಿ ತಪಾಸಣೆಯನ್ನ ಮಾಡಿದ್ದಾರೆ. KPSC ಎಕ್ಸಾಂ 23 ಕ್ಷೇತ್ರಗಳಲ್ಲಿ ಅಲ್ಲಿ ಎಕ್ಸಾಮ್ ಬರೆಯುವಂತಹ ಅಭ್ಯರ್ಥಿಗಳನ್ನ ಕೂಡ ಗಮನಿಸ್ತಾ ಇದ್ದೀವಿ. ಪೊಲೀಸರು ಕೂಡ ಅಲ್ಲಿ ತುಂಬಾ ಅಲರ್ಟ್ ಆಗಿದ್ದಾರೆ. KPSC ಪರೀಕ್ಷೆ ನಡೀತಾ ಇದೆ. ಸೊ ಯಾವುದೇ ರೀತಿಯಾದಂತಹ ಮಾಲ್ ಪ್ರಾಕ್ಟೀಸ್ ಆಗ್ಬಾರ್ದು. ಈಗ ಆಲ್ರೆಡಿ KPSC ನಡೆಯುವಂತಹ ಎಕ್ಸಾಮ್ಗಳಲ್ಲಿ ಒಂದಷ್ಟು ಆಪಾದನೆಗಳು ಕೇಳಿ ಬಂದಿತ್ತು. ಅದಕ್ಕೆ ಬ್ರೇಕ್ ಹಾಕುವಂತಹ ನಿಟ್ಟಿನಲ್ಲಿ ಈಗ ತುಂಬಾ ಅಲರ್ಟ್ ಆಗಿದ್ದಾರೆ. ಪರೀಕ್ಷೆ ಬರೆಯೋದಕ್ಕೆ ಬರುವಂತಹ ಅಭ್ಯರ್ಥಿಗಳ ಪ್ರತಿಯೊಂದನ್ನು ಕೂಡ ಚೆಕ್ ಮಾಡಿ ಒಳಗಡೆ ಕಳಿಸುವಂತಹ ಪ್ರಯತ್ನಗಳು ಆಗ್ತಾ ಇದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಕೈ ಗಡಿಯಾರ ಇರಬಹುದು, ಅವ್ರು ತಂದಿರುವಂತಹ ಕೆಲ ವಸ್ತುಗಳು ಪೆನ್ನಿಂದ ಹಿಡಿದು, ಯಾಕಂದ್ರೆ ಈಗ ಟೆಕ್ನಿಕಲಿ ಎಷ್ಟು ಇಂಪ್ರೂವ್ ಆಗಿದೆ ಅಂತ ಗೊತ್ತು. ಹಾಗಾಗಿ ಎಲ್ಲವನ್ನ ಪರೀಕ್ಷೆ ಮಾಡಿ ಒಳಗಡೆ ಬಿಡ್ತಾ ಇದ್ದಾರೆ.
ಸೊ ಹಾಗೆ ಇವತ್ತು ಸಂಡೇ ತಾರೀಖು 29ನೇ ತಾರೀಖು ಡಿಸೆಂಬರ್ ಅಂದು ನಮ್ಮ KPSC exam ನಡೀತಾ ಇದೆ. ಸೊ ಈ ಎಕ್ಸಾಮ್ ನಡೆಯುವಾಗ 4 ಸೆಂಟರ್ಸ್ಗಳಲ್ಲಿ ಸ್ವಲ್ಪ OMR ಸೆಟ್ನಲ್ಲಿ ರೋಲ್ ನಂಬರ್ಸ್ ಮತ್ತು ಕ್ಯಾಂಡಿಡೇಟ್ಸ್ ರೋಲ್ ನಂಬರ್ ಕೂಡ ವ್ಯತ್ಯಾಸ ಬಂದಿದೆ. ಸೊ ಅದಕ್ಕಾಗಿ ನಾವು ಕೂಡ ಇಮಿಡಿಯೇಟ್ಲಿ ನಮ್ಮ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ KPSCದಲ್ಲಿ ಮಾತನಾಡಿದ್ದೇನೆ. ಸೊ KPSC ಸೂಚನೆದಂತೆ ನಾವು ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ದೀನಿ. ಅವರು ಏನು ಮಾಡ್ತಾರೆ, ಅಟ್ಲೀಸ್ಟ್ ಕ್ವಶನ್ ಪೇಪರಲ್ಲಿ ಅವ್ರದ್ದು ನಂಬರ್, ಕ್ಯಾಂಡಿಡೇಟ್ದು ರೋಲ್ ನಂಬರ್ ಏನಿದೆ ಅವರು ಇನ್ ಸರ್ಕಲ್ ಮಾಡಿ ಅವರು ನಂಬರ್ ಬರ್ತಾರೆ. ಓಕೆ, ಬಾಕಿ ಎಲ್ಲ.
ವಿಜಯನಗರದಲ್ಲಿ 23 ಕೇಂದ್ರಗಳಲ್ಲಿ KPSC ಎಕ್ಸಾಂ ನಡೀತಾ ಇದೆ. ಹೊಸಪೇಟೆ, ಹಗರಿಬೊಮ್ಮನಹಳ್ಳಿಯಲ್ಲಿ ಪರೀಕ್ಷೆ ನಡೀತಿದೆ. ಪರೀಕ್ಷೆಗೂ ಮುನ್ನ ಪರೀಕ್ಷಾರ್ಥಿಗಳ ತಪಾಸಣೆಯನ್ನ ಮಾಡಲಾಗಿದೆ. ವಾಚ್ ಜೊತೆಗೆ ತಂದಿದ್ದಂತಹ ಕೆಲ ವಸ್ತುಗಳನ್ನ ಬಿಚ್ಚಿಟ್ಟು ಪರೀಕ್ಷೆಗೆ ಹಾಜರಾಗುವಂತೆ ಹೇಳಿದ್ದಾರೆ. ಈ ಹಿಂದೆಯೂ ಕೂಡ ಪೊಲೀಸ್ ಎಕ್ಸಾಮ್ ನಡೆದಂತಹ ಸಂದರ್ಭದಲ್ಲೂ ಕೂಡ ಇದೇ ರೀತಿಯಾಗಿ ಎಲ್ಲವನ್ನ ಕೂಡ ಹೊರಗಡೆ ಇಡಿಸಿ ಪರೀಕ್ಷೆಗೆ ಅಲೋ ಮಾಡಲಾಗಿತ್ತು. ಒಂದಷ್ಟು ಕಿರಿಕ್ ಕೂಡ ಉಂಟಾಗಿತ್ತು ಆ ಸಂದರ್ಭದಲ್ಲಿ. ಈಗ ಕೆಎಸ್ ಪರೀಕ್ಷೆ ನಡೀತಾ ಇದೆ. 23 ಕೇಂದ್ರಗಳಲ್ಲಿ ನಡೀತಿರುವಂತಹ KPSC ಎಕ್ಸಾಂ ಇದು. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಹೊಸಪೇಟೆ, ಹಗರಿಬೊಮ್ಮನಹಳ್ಳಿಯಲ್ಲಿ ಪರೀಕ್ಷೆಗೂ ಮುನ್ನ ಪರೀಕ್ಷಾರ್ಥಿಗಳನ್ನ ತಪಾಸಣೆ ಮಾಡಿದ್ದಾರೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ತಪಾಸಣೆಯನ್ನ ಮಾಡಿದ್ರು, ಅಭ್ಯರ್ಥಿಗಳು ಯಾವ ರೀತಿ ಒಳಗಡೆ ಹೋಗ್ತಾ ಇದ್ದಾರೆ ಅಂತ ಹೇಳಿ ತುಂಬಾ ಸ್ಟ್ರಿಕ್ಟ್ ಆಗಿ ಎಲ್ಲವನ್ನ ತಪಾಸಣೆ ಮಾಡಿ ಅವರನ್ನ ಒಳಗಡೆ ಬಿಡಲಾಗ್ತಾ ಇದೆ. ವಾಚ್ ಇಂದ ಹಿಡಿದು ಜೊತೆಗೆ ಅವರು ತಂದಿದ್ದಂತಹ ಕೆಲ ವಸ್ತುಗಳನ್ನ ಎಲ್ಲವನ್ನ ಕೂಡ ಬಿಚ್ಚಿಡಿಸಿ ಪರೀಕ್ಷೆಯ ಒಳಗಡೆ ಹಾಲ್ಗೆ ಕಳಿಸ್ತಿರುವಂತಹ ದೃಶ್ಯಗಳು ಇದು. 23 ಕೇಂದ್ರಗಳಲ್ಲಿ ನಡೀತಿರುವಂತಹ ಕೆಎಸ್ ಪರೀಕ್ಷೆ. ಯಾಕಂದ್ರೆ ಈಗಾಗ್ಲೇ ಸಾಕಷ್ಟು ಪರೀಕ್ಷೆ ನಡೆಯುವಂತಹ ಸಂದರ್ಭದಲ್ಲಿ ಮಾಲ್ ಪ್ರಾಕ್ಟೀಸ್ ಆಗತ್ತೆ ಅನ್ನುವಂಥದ್ದು ಕೇಳಿದ್ವಿ. ಮಾಲ್ ಪ್ರಾಕ್ಟೀಸ್ ಅನ್ನ ತಡೆಯೋದಕ್ಕೋಸ್ಕರ ಈ ರೀತಿಯಾಗಿ ತುಂಬಾ ಸ್ಟ್ರಿಕ್ಟ್ ಆಗಿ ತಪಾಸಣೆಯನ್ನ ಮಾಡಿದ್ದಾರೆ. KPSC ಎಕ್ಸಾಂ 23 ಕ್ಷೇತ್ರಗಳಲ್ಲಿ ಅಲ್ಲಿ ಎಕ್ಸಾಮ್ ಬರೆಯುವಂತಹ ಅಭ್ಯರ್ಥಿಗಳನ್ನ ಕೂಡ ಗಮನಿಸ್ತಾ ಇದ್ದೀವಿ. ಪೊಲೀಸರು ಕೂಡ ಅಲ್ಲಿ ತುಂಬಾ ಅಲರ್ಟ್ ಆಗಿದ್ದಾರೆ. KPSC ಪರೀಕ್ಷೆ ನಡೀತಾ ಇದೆ. ಸೊ ಯಾವುದೇ ರೀತಿಯಾದಂತಹ ಮಾಲ್ ಪ್ರಾಕ್ಟೀಸ್ ಆಗ್ಬಾರ್ದು. ಈಗ ಆಲ್ರೆಡಿ KPSC ನಡೆಯುವಂತಹ ಎಕ್ಸಾಮ್ಗಳಲ್ಲಿ ಒಂದಷ್ಟು ಆಪಾದನೆಗಳು ಕೇಳಿ ಬಂದಿತ್ತು. ಅದಕ್ಕೆ ಬ್ರೇಕ್ ಹಾಕುವಂತಹ ನಿಟ್ಟಿನಲ್ಲಿ ಈಗ ತುಂಬಾ ಅಲರ್ಟ್ ಆಗಿದ್ದಾರೆ. ಪರೀಕ್ಷೆ ಬರೆಯೋದಕ್ಕೆ ಬರುವಂತಹ ಅಭ್ಯರ್ಥಿಗಳ ಪ್ರತಿಯೊಂದನ್ನು ಕೂಡ ಚೆಕ್ ಮಾಡಿ ಒಳಗಡೆ ಕಳಿಸುವಂತಹ ಪ್ರಯತ್ನಗಳು ಆಗ್ತಾ ಇದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಕೈ ಗಡಿಯಾರ ಇರಬಹುದು, ಅವ್ರು ತಂದಿರುವಂತಹ ಕೆಲ ವಸ್ತುಗಳು ಪೆನ್ನಿಂದ ಹಿಡಿದು, ಯಾಕಂದ್ರೆ ಈಗ ಟೆಕ್ನಿಕಲಿ ಎಷ್ಟು ಇಂಪ್ರೂವ್ ಆಗಿದೆ ಅಂತ ಗೊತ್ತು. ಹಾಗಾಗಿ ಎಲ್ಲವನ್ನ ಪರೀಕ್ಷೆ ಮಾಡಿ ಒಳಗಡೆ ಬಿಡ್ತಾ ಇದ್ದಾರೆ.
ಸೊ ಹಾಗೆ ಇವತ್ತು ಸಂಡೇ ತಾರೀಖು 29ನೇ ತಾರೀಖು ಡಿಸೆಂಬರ್ ಅಂದು ನಮ್ಮ KPSC exam ನಡೀತಾ ಇದೆ. ಸೊ ಈ ಎಕ್ಸಾಮ್ ನಡೆಯುವಾಗ 4 ಸೆಂಟರ್ಸ್ಗಳಲ್ಲಿ ಸ್ವಲ್ಪ OMR ಸೆಟ್ನಲ್ಲಿ ರೋಲ್ ನಂಬರ್ಸ್ ಮತ್ತು ಕ್ಯಾಂಡಿಡೇಟ್ಸ್ ರೋಲ್ ನಂಬರ್ ಕೂಡ ವ್ಯತ್ಯಾಸ ಬಂದಿದೆ. ಸೊ ಅದಕ್ಕಾಗಿ ನಾವು ಕೂಡ ಇಮಿಡಿಯೇಟ್ಲಿ ನಮ್ಮ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ KPSCದಲ್ಲಿ ಮಾತನಾಡಿದ್ದೇನೆ. ಸೊ KPSC ಸೂಚನೆದಂತೆ ನಾವು ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ದೀನಿ. ಅವರು ಏನು ಮಾಡ್ತಾರೆ, ಅಟ್ಲೀಸ್ಟ್ ಕ್ವಶನ್ ಪೇಪರಲ್ಲಿ ಅವ್ರದ್ದು ನಂಬರ್, ಕ್ಯಾಂಡಿಡೇಟ್ದು ರೋಲ್ ನಂಬರ್ ಏನಿದೆ ಅವರು ಇನ್ ಸರ್ಕಲ್ ಮಾಡಿ ಅವರು ನಂಬರ್ ಬರ್ತಾರೆ. ಓಕೆ, ಬಾಕಿ ಎಲ್ಲ.